ಏನಿವತ್ತು ಮಕ್ಕಳ ದಿನಾಚರಣೆ ಹಾಗೂ ನಮ್ಮ ಧೀಮಂತ ನಾಯಕ, ದೇಶ ಕಂಡ ಮೊದಲ ಪ್ರಧಾನಿ ನಮ್ಮ ನೆಹರು ಅವರ ಹುಟ್ಟಿದಬ್ಬ ಹಾಗೂ ಪುಟ್ಟ ಮಕ್ಕಳ ದಿನಾಚರಣೆ ಅಲ್ವಾ? ಹಂಗಾಗಿ ಎಲ್ಲರಿಗೂ ಮಕ್ಕಳ ದಿನಾಚರಣೆ. ಈ ಸಂದರ್ಭದಲ್ಲಿ ನಮ್ಮ ಧೀಮಂತ ನಾಯಕ, ಎಲ್ಲ ತಮ್ಮನಾಗಿ, ಅಣ್ಣನಾಗಿ, ಮಗನಾಗಿರುವಂತ ನಮ್ಮ ಆದಿನಾರಾಯಣ ಅವರು ಕಂಪ್ಲೀಟ್ ಆಗಿ ಎಲ್ಲ ನಮ್ಮ ತಾಲೂಕಿನ ಹೆಣ್ಣು ಮಕ್ಕಳಿಗೆ ಹಂತ ಹಂತವಾಗಿ ದೀರ್ಘ ಸುಮಂಗಲಿ ಭವ ಅಂತ ಸೀರೆ ಕೊಡೋದು ಅದೆಲ್ಲ is not a big thing. ಇದು ಶಾಶ್ವತವಾಗಿ ಸೀರೆ ಆಗ್ಬೋದು, ಅರಿಶಿನ, ಕುಂಕುಮ, ಬಳೆ, ತೆಂಗಿನಕಾಯಿ ಕೊಡೋದು ಹೆಂಗೆ ಅಂದ್ರೆ, ಒಬ್ಬ ಅಣ್ಣ, ಒಬ್ಬ ತಂದೆ, ಒಬ್ಬ ಮಾವ ಹೆಣ್ಮಕ್ಳಿಗೆ ಕೊಟ್ಟಂಗೆ ಕೊಡುವಂತ ಪದ್ಧತಿಯನ್ನ ನಮ್ಮ ಆದಿನಾರಾಯಣವರು ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಶಾಸಕ ಕೊತ್ತೂರು ಮಂಜುನಾಥ್ ಬರಬೇಕಾಗಿತ್ತು, ಕಾರಣಾಂತರದಿಂದ ಸ್ವಲ್ಪ ಡಿಲೇ ಆಗಿದೆ. ಯಾಕಂದ್ರೆ ಹಂಗಾಗಿ ಸ್ವಲ್ಪ ಲೇಟ್ ಆಯ್ತು. ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೆಸ್ಕೊಟ್ಟಂತ ನಮ್ಮ ಮೂರು ಪಂಚಾಯಿತಿ ನಾಯಕರಿಗೆ ನಾನು ಕೃತಜ್ಞತೆ ಹೇಳಬೇಕು. ಯಾಕಪ್ಪ ಅಂದ್ರೆ ಎಲ್ಲ ಪ್ರತಿಯೊಬ್ಬರು ಒಂದು ಕಡೆಯಿಂದ ನೀಟಾಗಿ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ರೂಪಿಸಿದ್ದಾರೆ ನಮ್ಮ ನಾಯಕರು, ಎಸ್ಪೆಷಲಿ ನಮ್ಮ ಮೂರು ಪಂಚಾಯಿತಿ ನಾಯಕರು. ಅದಕ್ಕೆ ಸಾಥ್ ಕೊಟ್ಟವರು ನಮ್ಮ ಮುಳಬಾಗ ತಾಲೂಕಿನ ಹಿರಿಯ ಕಾಂಗ್ರೆಸ್ ಮುಖಂಡರೆಲ್ಲ ಸೇರಿ ಇದನ್ನ ಯಶಸ್ವಿಗೊಳಿಸಿದ್ದಾರೆ. ಮೊದಲನೇದಾಗಿ ಆ ಹೆಣ್ಣು ಮಕ್ಕಳಿಗೆ ನಾನು ಧನ್ಯವಾದ ಹೇಳ್ಬೇಕು. ಯಾಕಂದ್ರೆ ಸುಮಾರು ಇವ್ರು ಸ್ವಲ್ಪ ಅರ್ಧ ಗಂಟೆ ಲೇಟ್ ಆಗಿದೆ. ಲೇಟ್ ಆಗಿದ್ದಕ್ಕೆ ಅವರು ಶಾಂತಿಯುತವಾಗಿ ಇಲ್ಲಿ ವೇಟ್ ಮಾಡ್ಕೊಂಡು ಹೋಗಿದ್ದಾರೆ. ಅವ್ರಿಗೆ ಕೃತಜ್ಞತೆ ಹೇಳ್ಬೇಕು. ಈ ಕಾರ್ಯಕ್ರಮ ನಡೆಸಿಕೊಟ್ಟಿರುವಂತ ನಮ್ಮ ಆದಿನಾರಾಯಣ ಅಂಡ್ ಫ್ಯಾಮಿಲಿ ಅವರಿಗೆ ನಮ್ಮ ತಾಲೂಕಿನ ಪರವಾಗಿ, ನಮ್ಮ ಹೆಣ್ಮಕ್ಳ ಪರವಾಗಿ ಹಾಗೂ ನಾನು ವೈಯಕ್ತಿಕವಾಗಿ ನಾನು ಅವ್ರಿಗೆ ಧನ್ಯವಾದ ಹೇಳ್ತಾ ಇದ್ದೀನಿ.
ಸರ್, ಇವತ್ತು ನಿಮ್ದೇ ಪಂಚಾಯತಿ ಕಾರ್ಯಕ್ರಮ, ನೀವು ಸ್ಟೇಜ್ ಮೇಲೆ ಇರಲಿಲ್ಲ.
ನಮ್ಮ ಪಂಚಾಯತಿನಲ್ಲಿ ನಾನು ಸ್ಟೇಜ್ ಮೇಲೆ ಬಂದು ಯಾರು ಮಾತಾಡ್ತಾರೆ? ಯಾಕಂದ್ರೆ ಎಲ್ಲ ನಮ್ಮ ಜನನೇ, ಎಲ್ಲ ಮೂರು ಪಂಚಾಯತಿ ನಮ್ಮವರೇ. ಈ ಸ್ಟೇಜ್ ಮೇಲೆ ಕೂತ್ಕೊಂಡು ಭಾಷಣ ಮಾಡಿ ಎಲ್ಲರಿಗೂ ಗೊತ್ತು. ಆದರೆ ಅವರೆಲ್ಲ ಕಂಪ್ಲೀಟ್ ಆಗಿ ಒಬ್ಬೊಬ್ಬರನ್ನ ಮಾತಾಡಿ, ಹೆಣ್ಮಕ್ಳೆಲ್ಲ ಊಟ ಆಗಿದೆಯಾ, ಇನ್ನು ಎಲ್ಲ ಬಂತ ಅಂತ ವಿಚಾರಿಸೋ ಜವಾಬ್ದಾರಿ ನಂದಿರ್ತಾರೆ. ಹಂಗಾಗಿ ಸುಮಾರು ಒನ್ ಅವರ್ ಎಲ್ಲೊಂದು ಮಾತಾಡ್ಕೊಂಡು ಇಲ್ಲಿಗೆ ಬಂದಿದ್ದೇನೆ.
ನೀವು ಡೈಲಾಗ್ ಇರ್ತಿದ್ದ.
ಹೌದು, ಎಲ್ಲ ಕಂಪ್ಲೀಟ್ ಪಬ್ಲಿಕ್ ಅಲ್ಲಿ ನಿಂತ್ಕೊಂಡು ಎಲ್ಲ ಹುಡುಗ ಎಲ್ಲ ನಮ್ಮ ನಮ್ಮ ಹೆಣ್ಮಕ್ಳು ಬಂದಿದ್ದು. ಯಾಕಂದ್ರೆ ಈ ಮೂರು ಪಂಚಾಯತ್ ಎಲ್ಲನೂ ಎಲ್ಲ ಗೊತ್ತಿರುತ್ತೆ ಹೆಣ್ಮಕ್ಳು ಎಲ್ಲರನ್ನು ಮಾತಾಡಿಸ್ಕೊಂಡು ನಮ್ಮ ಸೌಕರ್ಯ ಇದೆಯಾ, ಊಟ ಚೆನ್ನಾಗಿತ್ತ, ಸೀರೆ ಬಿಡಿ ಅದು ಇಂಪಾರ್ಟೆಂಟ್ ಅಲ್ಲ, ಹೆಣ್ಮಕ್ಳನ್ನ ಗೌರವಯುತವಾಗಿ ನಡ್ಸ್ಕೊಳ್ಳುವಂತ ಕಾರ್ಯಕ್ರಮ ಇದು. ಯಾವುದೇ ಸಂದರ್ಭದಲ್ಲಿ ಅವ್ರಿಗೆ ಅಗೌರವ ಮಾಡಬಾರ್ದು ಅನ್ನೋ ಉದ್ದೇಶದಲ್ಲಿ ಹಂತ ಹಂತವಾಗಿ ನೀಟಾಗಿ ಸಿಸ್ಟಮ್ಯಾಟಿಕ್ ಮಾಡಿದ್ವಿ. ಆ ಎಲ್ಲರನ್ನು ಮಾತಾಡ್ಕೊಂಡು ಬರುವಂತ ಸಂಸ್ಕೃತಿ ನಂದು, ಅದಕ್ಕೆ ಎಲ್ಲರೂ ಮಾತಾಡ್ಕೊಂಡು ಬಂದೆ ಅಷ್ಟೇ.
ಸರ್, ಒಟ್ಟಾರೆ ಕಾರ್ಯಕ್ರಮದ ಬಗ್ಗೆ ಹೇಳ್ಬೇಕು ಅಂದ್ರೆ, ಓವರಾಲ್ ಆಗಿ ಒಟ್ಟಾರೆ ಕಾರ್ಯಕ್ರಮದ ಬಗ್ಗೆ ಹೇಳ್ಬೇಕು.
ಆ ಒಟ್ಟಾರೆ ಕಾರ್ಯಕ್ರಮಗಳ ಇಂಪಾರ್ಟೆಂಟ್ ಹೆಂಗೆ ಅಂದ್ರೆ, ನಮ್ಮ ಆದಿನಾರಾಯಣ ಅವರು ಎಲೆಕ್ಷನ್ ಇರೋದಿನ ಮೂರು ವರ್ಷ ಅವರ ನೋಡಿ ಅವರ ಮನಸ್ಥಿತಿ ಅವರ ಸ್ವಭಾವ ಹೆಂಗಿದೆ ಅಂದ್ರೆ, ಪ್ರತಿಯೊಂದು ಹೆಣ್ಣು ಮಗುವಿಗೆ ಯಾರೋ ಒಂದ್ ಕಡೆ ಅನುಕೂಲ ಆಗ್ಬೇಕು, ನಮ್ಮ ಫ್ಯಾಮಿಲಿಯಿಂದ ಅನ್ನೋ ಒಂದು ಸದುದ್ದೇಶದಿಂದ ಮಾಡ್ತಾ ಇದ್ದಾರೆ. ಹಂಗಾಗಿ ನಮ್ಮ ಕಾರ್ಯಕ್ರಮ ತುಂಬಾ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಇದು ಮ- ಮೊನ್ನೆ ನೀವು ಅನೌನ್ಸ್ ಮಾಡಿದ ನೋಡಿ, ದೀರ್ಘ ಸುಮಂಗಲಿ ಆಯ್ತು ಇವಾಗ. ಮತ್ತೆ ಇನ್ನೊಂದು ಈ- ಇನ್ನೊಂದು ಕಾರ್ಯಕ್ರಮ ಇನ್ನೊಂದು ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ತಾ ಇದ್ವಲ್ಲ ಗರ್- ಗರ್ಭಿಣಿ ಸ್ತ್ರೀಯರಿಗೆ, ಅದು ಎಂತ ಕಾರ್ಯಕ್ರಮ ಅಂದ್ರೆ ಅಷ್ಟು ನೀಟಾಗಿರುವಂತ ಕಾರ್ಯಕ್ರಮ. ಅದನ್ನು ನಿಮ್ಮನ್ನೆಲ್ಲ ಕರೆಸಿ ಮಾತಾಡ್ತೀನಿ ನಾನು. ತುಂಬಾ ಎಲೆಕ್ಷನ್ಗಿನ್ನ ಇಂಪಾರ್ಟೆಂಟ್ ಒಂದು.